ನಮಸ್ಕಾರ. ಒಂಬತ್ತನೇ taragatiya hosa padagala arta. ಅನಿರ್ವಚನೀಯ, ಮಾತಲ್ಲಿ ವರ್ಣಿಸಲು ಸಾಧ್ಯವಾಗದ. ಉಸುಬು ಮರಳು, ಉಸುಕು. ಹಾಲುಗಲ್ಲು ಅಮೃತಶಿಲೆ. ಮುಂಡಾಸು ಪೇಟ, ತಲೆಯುಡುಗೆ. ಉಪಾರ್ಜಿಸು ಸಂಪಾದಿಸು. ಬಡವ ಹೆಣ್ಣು ಕುದುರೆ. ಪಾಷಂಡ ನಾಸ್ತಿಕ. ಮೌಷ್ಟಿಕ ಅಕ್ಕಸಾಲಿ. ಅನುಪಮ ಎಣೆಯಿಲ್ಲದ. ಕಿಸುರು ಕೆಂಪು ಬಣ್ಣ. ಚೈತ್ರಯಾತ್ರೆ ವಿಜಯಯಾತ್ರೆ. ಪ್ರವರ್ಧಮಾನ ಅಭಿವೃದ್ಧಿ ಹೊಂದುವುದು. ಏಕತಾನತೆ ಒಂದೇ ರೀತಿಯ. ಹಾಸುಹೊಕ್ಕು ಆವರಿಸು. ನೇಪಥ್ಯ ತೆರೆಯ ಹಿಂಭಾಗ. ಹೊನ್ನಾವಿಗೆ ಚಿನ್ನದ ಪಾದುಕೆ. ಅಂಜಲಿಬದ್ಧ ಕೈಮುಗಿದವ. ಉಕ್ಕಂದ ಉತ್ಸಾಹ ಹುರುಪು. ಉತ್ಪಾಟನ ನಾಶಗೊಳಿಸುವುದು. ನಿತ್ಯಾಸ್ತಮಿತಲೋಚನ ಕುರುಡ. ರಿಪುಬಲ ಶತ್ರು ಸೈನ್ಯ. ಊರು ತೊಡೆ. ಅದುಹು ಸಂಶಯಪಡು. ತಂಡುಲ ಅಕ್ಕಿ. ಯಷ್ಟಿ ಊರುಗೋಲು. ಶಿಥಿಲಾಕ್ಷರ ತೊದಲು ಮಾತು. ತತ್ಪರ ಆಸಕ್ತ. ನಿಖರ ಸಮೂಹ. ಕಲಕಂಠ ಇಂಪಾದ ಧ್ವನಿ. ಮಸಗು ಹರಡು. ಲೋಕಾಂತ ಲೋಕಗಳನ್ನು ಮೀರಿದ. ಹೊದರು ಪೊದೆ ಪೊಟರೆ. ನೀಲಾಂಬುಜ ನೈದಿಲೆ. ಅಡಗು ಮಾಂಸ. ತರಕ್ಷು ಹುಲಿ. ನೀರಜ ತಾವರೆ. ಯುಗಲ ಜೊತೆ. ಹರಿಣ ಜಿಂಕೆ. ಅಶನ ಅನ್ನ ಆಹಾರ. ದಿವಿನಾಗು ಮೈತುಂಬಿಕೊಳ್ಳು. ಅವನಿ ಭೂಮಿ. ಕಡವರ ಚಿನ್ನ ನಿಧಿ. ಎಕ್ಕಲ ಹಂದಿ. ರುಜೆ ರೋಗ ಕಾಯಿಲೆ. ಅದಟ ಶೂರ. ಅಬುಧಿ ಸಮುದ್ರ. ಆಜ್ಯ ತುಪ್ಪ ಘೃತ. ಧುರ ಕಾಳಗ. ಪಸಾಯ ಉಡುಗೊರೆ ಬಹುಮಾನ. ಸತ್ತಿಗೆ ಛತ್ರಿ. ಅಗ್ಗಳ ಶ್ರೇಷ್ಠ. ಆರಯ ಪಾಲನೆ. ಕಟ್ಟುಗೆ ಸೇತುವೆ. ನರ ಅರ್ಜುನ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.